ಭಾಜ್ಯತೆಯ ಪರೀಕ್ಷೆ, ಟೆಸ್ಟ್ ಆಫ್ Divisibility. ನಾವು ಅವಿಭಾಜ್ಯ ಗುಣಕಗಳು ಅಥವಾ ಲಘುತ್ತಮ ಸಾಮಾನ್ಯ ಅಪವರ್ತ್ಯ ಅಥವಾ ಮಹತ್ತಮ ಸಾಮಾನ್ಯ ಅಪವರ್ತನಗಳನ್ನು ಕಂಡುಹಿಡಿಯುವಾಗ ಸಾಮಾನ್ಯವಾಗಿ ಏನು ಮಾಡಬೇಕು? ನೀಡಿರುವ ಸಂಖ್ಯೆಯು 2, 3 ಮತ್ತು 5ರಿಂದ ಭಾಗವಾಗುವುದೇ ಇಲ್ಲವೇ ಎಂದು ನಾವು ನೋಡಬೇಕಾಗುತ್ತದೆ. ಆದ್ದರಿಂದ ಮುಖ್ಯವಾಗಿ ನಾವು ಏನು ಮಾಡಬಹುದು? ನಾವು ಒಂದು ನಿರ್ದಿಷ್ಟ ಸಂಖ್ಯೆಯಿಂದ ಭಾಜ್ಯತೆಯನ್ನು ಪರೀಕ್ಷಿಸಬಹುದು. ಹಾಗಾಗಿ ಬನ್ನಿ, ಭಾಜ್ಯತೆಯನ್ನು ಪರೀಕ್ಷಿಸುವ ವಿವಿಧ ನಿಯಮಗಳನ್ನು ನಾವು ತಿಳಿದುಕೊಳ್ಳೋಣ. 2ರಿಂದ ಆರಂಭಿಸೋಣ. ಈಗ ಬಿಡಿ ಸ್ಥಳದಲ್ಲಿ 0 ಮತ್ತು ಸಮಸಂಖ್ಯೆ ಇದ್ದರೆ ಅದು 2ರಿಂದ ಭಾಗವಾಗುತ್ತದೆ ಎಂದು ಅರ್ಥ. ಬನ್ನಿ, ಇನ್ನೂ ಕೆಲವು ಉದಾಹರಣೆಗಳನ್ನು ನೋಡೋಣ. ಉದಾಹರಣೆಗೆ 26. 26ರಲ್ಲಿನ ಬಿಡಿ ಸ್ಥಾನದಲ್ಲಿ 6 ಇದೆ. ಅದು ಸಮಸಂಖ್ಯೆಯಾಗಿದೆ. ಆದ್ದರಿಂದ ಇದು 2ರಿಂದ ಭಾಗವಾಗುತ್ತದೆ. 70. ಇದರಲ್ಲಿ ಬಿಡಿಯು 0ಯಾಗಿದೆ. ಆದ್ದರಿಂದ ಸಂಖ್ಯೆ 70 2ರಿಂದ ಭಾಗವಾಗುತ್ತದೆ. 25, 69, 363. ಈ ಎಲ್ಲ ಸಂಖ್ಯೆಗಳು ಬಿಡಿ ಸ್ಥಾನದಲ್ಲಿ ಬೆಸ ಸಂಖ್ಯೆಗಳನ್ನು ಹೊಂದಿವೆ. ಆದ್ದರಿಂದ ಅವುಗಳು 2ರಿಂದ ಭಾಗವಾಗುವುದಿಲ್ಲ. ಇದರ ನಂತರ 3ರಿಂದ ಭಾಜ್ಯತೆಯ ನಿಯಮ. 3ರಿಂದ ಭಾಜ್ಯತೆಯನ್ನು ಪರೀಕ್ಷಿಸಲು ನಾವು ಸಂಖ್ಯೆಯ ಎಲ್ಲ ಅಂಕಿಗಳನ್ನು ಕೂಡಬೇಕು. 3ರಿಂದ ಭಾಜ್ಯತೆಯನ್ನು ಪರೀಕ್ಷಿಸಲು ನಾವು ಏನು ಮಾಡಬೇಕೆಂದರೆ, ಕೊಟ್ಟಿರುವ ಸಂಖ್ಯೆಯ ಅಂಕಿಗಳ ಮೊತ್ತವನ್ನು ತೆಗೆದುಕೊಂಡು ಆ ಸಂಖ್ಯೆಯು 3ರಿಂದ ಭಾಗವಾಗುವುದೇ ಅಥವಾ ಇಲ್ಲವೇ ಎಂಬುದನ್ನು ನೋಡಬೇಕು. ಕೆಲವು ಉದಾಹರಣೆಗಳನ್ನು ನೋಡೋಣ. 27, 2 ಮತ್ತು 7 ಈ ಅಂಕಿಗಳನ್ನು ಕೂಡಿಸಿ. 2 + 7ರ ಉತ್ತರ 9 ಆಗಿದೆ. 9 3ರಿಂದ ಭಾಗವಾಗುತ್ತದೆ. ಆದ್ದರಿಂದ 27 ಸಹ 3ರಿಂದ ಭಾಗವಾಗುತ್ತದೆ. ಇದೇ ರೀತಿ 324, 3 + 2 5ಕ್ಕೆ ಸಮನಾಗಿರುತ್ತದೆ. 5 + 4 9ಕ್ಕೆ ಸಮನಾಗಿರುತ್ತದೆ. 9 3ರಿಂದ ಭಾಗವಾಗುತ್ತದೆ. ಆದ್ದರಿಂದ 324 3ರಿಂದ ಭಾಗವಾಗುತ್ತದೆ. ಈಗ 83ರ ಸಂದರ್ಭದಲ್ಲಿ 8 + 3 11ಕ್ಕೆ ಸಮನಾಗಿರುತ್ತದೆ. 11 3ರಿಂದ ಭಾಗವಾಗುವುದಿಲ್ಲ.
ಆದ್ದರಿಂದ 83 ಸಹ 3ರಿಂದ ಭಾಗವಾಗುವುದಿಲ್ಲ. ಸಾವಿರದಲ್ಲಿನ ಅಂಕಿಗಳ ಮೊತ್ತವು 1. ಆದ್ದರಿಂದ ಇದು ಸಹ 3ರಿಂದ ಭಾಗವಾಗುವುದಿಲ್ಲ. ಈಗ 4ರಿಂದ ಭಾಜ್ಯತೆಯ ನಿಯಮವನ್ನು ನೋಡಿ. ಇಲ್ಲಿ ನಾವು ಏನು ಮಾಡಬೇಕೆಂದರೆ ಕೊನೆಯ ಎರಡು ಅಂಕಿಗಳನ್ನು ಪರೀಕ್ಷಿಸಬೇಕು. ಕೊನೆಯ ಎರಡು ಅಂಕಿಗಳು 4ರಿಂದ ಭಾಗವಾದರೆ ಅಥವಾ ಸೊನ್ನೆಯಾಗಿದ್ದರೆ ಆ ಸಂಖ್ಯೆಯು 4ರಿಂದ ಭಾಗವಾಗುತ್ತದೆ. ಈಗ 100ರ ಸಂದರ್ಭದಲ್ಲಿ ಕೊನೆಯ ಎರಡು ಅಂಕಿಗಳು ಸೊನ್ನೆಗಳಾಗಿವೆ. ಆದ್ದರಿಂದ ಇದು 4ರಿಂದ ಭಾಗವಾಗುತ್ತದೆ. 264. ಈ ಸಂದರ್ಭದಲ್ಲಿ ಕೊನೆಯ ಎರಡು ಅಂಕಿಗಳು 64 ಆಗಿದೆ. 64 4ರಿಂದ ಭಾಗವಾಗುವುದೇ? ಹೌದು. ಏಕೆ? ಏಕೆಂದರೆ 16ನ್ನು 4ರಿಂದ ಗುಣಿಸಿದರೆ 64 ಆಗುತ್ತದೆ. ಆದ್ದರಿಂದ 264 4ರಿಂದ ಭಾಗವಾಗುತ್ತದೆ. ಈಗ 150ನ್ನು ನೋಡೋಣ. ಇದು ಸಮಸಂಖ್ಯೆಯಾಗಿದೆ. ಆದ್ದರಿಂದ ಇದು 4ರಿಂದ ಭಾಗವಾಗುತ್ತದೆ ಎಂದು ಸೂಚಿಸುತ್ತದೆ. ಆದರೆ ಇದು ಹಾಗಲ್ಲ. ಏಕೆಂದರೆ ಕೊನೆಯ ಎರಡು ಅಂಕಿಗಳು ಸೊನ್ನೆಯಾಗಿರಬೇಕು ಎಂದು ನಿಯಮಗಳು ಹೇಳುತ್ತವೆ. ಆದರೆ ಈ ವಿಷಯದಲ್ಲಿ ಹಾಗಲ್ಲ. ಏಕೆಂದರೆ ಇದರಲ್ಲಿ ಒಂದೇ ಅಂಕಿ ಸೊನ್ನೆಯಾಗಿದೆ. ಕೊನೆಯ ಎರಡು ಅಂಕೆಗಳು ಅಂದರೆ 50ನ್ನು 4ರಿಂದ ಭಾಗಿಸಿದರೆ ಅದು ಸಂಪೂರ್ಣವಾಗಿ ಭಾಗವಾಗುವುದಿಲ್ಲ. ಆದ್ದರಿಂದ 150 4ರಿಂದ ಭಾಗವಾಗುವುದಿಲ್ಲ. ಈಗ 5ರಿಂದ ಭಾಜ್ಯತೆಯ ನಿಯಮ. ಇದು ತುಂಬಾ ಸುಲಭ. ಇದು 5ರ ಬೆಟ್ಟಗಳಂತಿವೆ. 5, 10, 15, 20, 25 ಇತ್ಯಾದಿ. ಹಾಗಾಗಿ ನೀವು ನಿಮ್ಮ ಅಂಕಿಗಳ ಬಿಡಿ ಸ್ಥಾನದಲ್ಲಿ 0 ಅಥವಾ 5ನ್ನು ಹೊಂದಿದೆಯೇ ಎಂಬುದನ್ನು ಗಮನಿಸುವ ಅವಶ್ಯಕತೆ ಇದೆ. ನಂತರ ಆ ಸಂಖ್ಯೆಯು 5ರಿಂದ ಭಾಗವಾಗಬಹುದು. ಇಲ್ಲಿ ಕೆಲವು ಉದಾಹರಣೆಗಳಿವೆ. 45, 475, 2000 ಇತ್ಯಾದಿ. 53, 566 ಇತ್ಯಾದಿಗಳು 5ರಿಂದ ಭಾಗವಾಗುವುದಿಲ್ಲ. ಈಗ 6ರಿಂದ ಭಾಜ್ಯತೆಯ ನಿಯಮ. ಒಂದು ಸಂಖ್ಯೆಯು 2 ಮತ್ತು 3 ಎರಡರಿಂದಲೂ ಭಾಗವಾದರೆ ಮಾತ್ರ ಅದು 6ರಿಂದ ಭಾಗವಾಗುತ್ತದೆ. ಈಗ ಕೆಲವು ಉದಾಹರಣೆಗಳನ್ನು ನೋಡೋಣ.
132. 132 ಒಂದು ಸಮಸಂಖ್ಯೆಯಾಗಿದೆ. 2 ಬಿಡಿ ಸ್ಥಾನದಲ್ಲಿದೆ. ಆದ್ದರಿಂದ ಇದು 2ರಿಂದ ಭಾಗವಾಗುತ್ತದೆ. ಬನ್ನಿ ಸಂಖ್ಯೆಗಳನ್ನು ಕೂಡೋಣ. 1ಕ್ಕೆ 3ನ್ನು ಕೂಡಿದರೆ ಅದು 4ಕ್ಕೆ ಸಮನಾಗಿರುತ್ತದೆ. 4ಕ್ಕೆ 2ನ್ನು ಕೂಡಿದರೆ ಅದು 6ಕ್ಕೆ ಸಮನಾಗಿರುತ್ತದೆ. 6 3ರಿಂದ ಭಾಗವಾಗುತ್ತದೆ. ಆದ್ದರಿಂದ 132 ಸಹ 3ರಿಂದ ಭಾಗವಾಗುತ್ತದೆ. ಹಾಗಾಗಿ ಇದು 2 ಮತ್ತು 3 ಈ ಎರಡರಿಂದಲೂ ಭಾಗವಾಗುತ್ತದೆ. ಹಾಗೆಯೇ ಇದು 6ರಿಂದಲೂ ಭಾಗವಾಗುತ್ತದೆ. ಈಗ 99ನ್ನು ನೋಡೋಣ. 99 3ರಿಂದ ಭಾಗವಾಗಬಹುದು, ಏಕೆಂದರೆ ಈ ಅಂಕಿಗಳ ಮೊತ್ತವು 18 ಆಗಿದೆ. ಆದರೆ ಇದು ಸಮಸಂಖ್ಯೆಯಲ್ಲ, 2ರಿಂದ ಭಾಗವಾಗಲು ಸಾಧ್ಯವಿಲ್ಲ. ಆದ್ದರಿಂದ 99 6ರಿಂದ ಭಾಗವಾಗುವುದಿಲ್ಲ. ಈಗ 130 ಸಮಸಂಖ್ಯೆಯಾಗಿದೆ. ಇಲ್ಲಿ 0ಯು ಬಿಡಿ ಸ್ಥಾನದಲ್ಲಿದೆ. ಆದ್ದರಿಂದ ಇದು 2ರಿಂದ ಭಾಗವಾಗುತ್ತದೆ. ಈಗ ಸಂಖ್ಯೆಗಳನ್ನು ಕೂಡಿಸೋಣ. 1ಕ್ಕೆ 3ನ್ನು ಕೂಡಿದರೆ ಅದು 4ಕ್ಕೆ ಸಮನಾಗಿರುತ್ತದೆ. ಈ 4 3ರಿಂದ ಭಾಗವಾಗುವುದಿಲ್ಲ. ಆದ್ದರಿಂದ ಈ ಸಂಖ್ಯೆಯು 3ರಿಂದ ಭಾಗವಾಗುವುದಿಲ್ಲ. ಇದರರ್ಥ ಸಂಖ್ಯೆಯು 6ರಿಂದಲೂ ಸಹ ಭಾಗವಾಗುವುದಿಲ್ಲ. ಈಗ ಭಾಜ್ಯತೆಯನ್ನು ಪರೀಕ್ಷಿಸುವ ಇನ್ನೂ ಕೆಲವು ನಿಯಮಗಳನ್ನು ನೋಡೋಣ. ಸಂಖ್ಯೆಯು 8ರಿಂದ ಭಾಗವಾಗುವುದೇ? ಇದನ್ನು ಕಂಡುಹಿಡಿಯಲು ನಾವು ಏನು ಮಾಡಬೇಕು? ಸಂಖ್ಯೆಯ ಕೊನೆಯ 3 ಅಂಕಿಗಳನ್ನು ತೆಗೆದುಕೊಳ್ಳಿ ಮತ್ತು ಅದು 8ರಿಂದ ಭಾಗವಾಗುವುದೇ ಅಥವಾ ಅದು 0ಯೇ ಎಂದು ನೋಡಿ. ಈಗ ಸಾವಿರದ ಸಂದರ್ಭದಲ್ಲಿ ಕೊನೆಯ 3 ಅಂಕಿಗಳು ಸೊನ್ನೆಗಳಾಗಿವೆ. ಆದ್ದರಿಂದ ಇದು 8ರಿಂದ ಭಾಗವಾಗುತ್ತದೆ. ಈಗ 10,360ರ ಸಂದರ್ಭದಲ್ಲಿ ನಾವು ಕೊನೆಯ 3 ಅಂಕಿಗಳನ್ನು ನೋಡಬೇಕು. 360. 8ರ ಈ ವಿಶೇಷ ನಿಯಮವು ವಾಸ್ತವವಾಗಿ ದೊಡ್ಡ ಸಂಖ್ಯೆಗಳಿಗೆ ತುಂಬಾ ಉಪಯುಕ್ತವಾಗಿದೆ, ಏಕೆಂದರೆ ನೀವು ಕೊನೆಯ 3 ಅಂಕಿಗಳನ್ನು ಪರೀಕ್ಷಿಸುತ್ತಿದ್ದೀರಿ.
ವಾಸ್ತವವಾಗಿ ನೀವು ಕೊನೆಯ 3 ಅಂಕಿಗಳನ್ನು ತೆಗೆದುಕೊಳ್ಳಬಹುದು. ಇದನ್ನು 8ರಿಂದ ಭಾಗ ಮಾಡಲು ಪ್ರಯತ್ನಿಸಿ ಮತ್ತು ಇದರ ಆಧಾರದ ಮೇಲೆ ನೀವು ದೊಡ್ಡ ಸಂಖ್ಯೆಗಳ ಬಗ್ಗೆ ಹೇಳಬಹುದು. ಈಗ 10,360ರ ಸಂದರ್ಭದಲ್ಲಿ ಕೊನೆಯ 3 ಅಂಕಿಗಳು 360 ಆಗಿದೆ. 360 8ರಿಂದ ಭಾಗವಾಗಬಹುದು. ನೀವು ವಾಸ್ತವವಾಗಿ ಇದನ್ನು ಪರೀಕ್ಷಿಸಬಹುದು. ಆದ್ದರಿಂದ ಈ ಸಂಖ್ಯೆಯು 8ರಿಂದ ಭಾಗವಾಗುತ್ತದೆ. 1020ರ ಸಂದರ್ಭದಲ್ಲಿ ಕೊನೆಯ 3 ಅಂಕಿಗಳು 0, 2, 0 ಆಗಿದೆ. 20 8ರಿಂದ ಭಾಗವಾಗುವುದಿಲ್ಲ. ಆದ್ದರಿಂದ 1020 ಸಹ 8ರಿಂದ ಭಾಗವಾಗುವುದಿಲ್ಲ. 9ರಿಂದ ಭಾಜ್ಯತೆಯ ನಿಯಮ. ಇದು 3ರ ಭಾಜ್ಯತೆಯ ನಿಯಮವನ್ನು ಹೋಲುತ್ತದೆ. ಒಂದು ಸಂಖ್ಯೆಯ ಅಂಕಿಗಳ ಮೊತ್ತವು 9ರಿಂದ ಭಾಗವಾದರೆ ಆ ಸಂಖ್ಯೆಯು 9ರಿಂದ ಭಾಗವಾಗುತ್ತದೆ. 81 8ಕ್ಕೆ 1 ಕೂಡಿದರೆ 9ಕ್ಕೆ ಸಮನಾಗಿರುತ್ತದೆ ಎಂದು ಹೇಳೋಣ. 9 9ರಿಂದ ಭಾಗವಾಗುತ್ತದೆ. 1143. 1ನ್ನು 1ಕ್ಕೆ ಕೂಡಿದರೆ 2, 2ನ್ನು 4ಕ್ಕೆ ಕೂಡಿದರೆ 6, 6ಕ್ಕೆ 3ನ್ನು ಕೂಡಿದರೆ 9. ಆದ್ದರಿಂದ ಈ ಮೊತ್ತವು 9ರಿಂದ ಭಾಗವಾಗುತ್ತದೆ. ಈಗ 649ನ್ನು ತೆಗೆದುಕೊಳ್ಳಿ. 6ನ್ನು 4ಕ್ಕೆ ಕೂಡಿ ಮತ್ತೆ ಅದಕ್ಕೆ 9ನ್ನು ಕೂಡಿದರೆ ಅದು 19ಕ್ಕೆ ಸಮನಾಗಿರುತ್ತದೆ. 19 19 9ರಿಂದ ಭಾಗವಾಗುವುದಿಲ್ಲ. ಆದ್ದರಿಂದ ಈ ಸಂಖ್ಯೆಯು 9ರಿಂದ ಭಾಗವಾಗುವುದಿಲ್ಲ. 10ರಿಂದ ಭಾಜ್ಯತೆಯ ನಿಯಮ. ಇದು ಇನ್ನೂ ತುಂಬಾ ಸರಳವಾಗಿದೆ. 10ರ ಬೆಟ್ಟದಂತೆ. ಸಂಖ್ಯೆಯ ಬಿಡಿ ಅಂಕಿಯು 0 ಆಗಿರಬೇಕು. ಭಾಜ್ಯ ಮತ್ತು ಅವಿಭಾಜ್ಯ ಸಂಖ್ಯೆಗಳ ಕೆಲವು ಉದಾಹರಣೆಗಳು ಇಲ್ಲಿವೆ. 12ರಿಂದ ಭಾಜ್ಯತೆಯ ನಿಯಮ. ಒಂದು ಸಂಖ್ಯೆಯು 3 ಮತ್ತು 4ರಿಂದ ಭಾಗವಾದರೆ ಆ ಸಂಖ್ಯೆಯು 12ರಿಂದಲೂ ಸಹ ಭಾಗವಾಗುತ್ತದೆ. ಇಲ್ಲಿ ಕೆಲವು ಉದಾಹರಣೆಗಳಿವೆ. ಉದಾಹರಣೆಗೆ 132 ಮತ್ತು 96. ಇವು 12ರಿಂದ ಭಾಗವಾಗುತ್ತವೆ, ಏಕೆಂದರೆ ಇದು 3 ಮತ್ತು 4 ಎರಡರಿಂದಲೂ ಭಾಗವಾಗುತ್ತವೆ. 100 4ರಿಂದ ಭಾಗವಾಗುತ್ತದೆ, ಆದರೆ 3ರಿಂದ ಆಗುವುದಿಲ್ಲ. ಆದ್ದರಿಂದ ಇದು 12ರಿಂದ ಭಾಗವಾಗುವುದಿಲ್ಲ.
15ರಿಂದ ಭಾಜ್ಯತೆಯ ನಿಯಮ. 15ಕ್ಕೆ ನೀವು 3 ಮತ್ತು 5ರಿಂದ ಭಾಗವಾಗುವುದನ್ನು ಪರೀಕ್ಷಿಸಬೇಕು. ನೀವು 90ನ್ನು ನೋಡಿದರೆ ಇದು 3 ಮತ್ತು 5 ಎರಡರಿಂದಲೂ ಭಾಗವಾಗುತ್ತದೆ. ಆದರೆ 130 ಕೇವಲ 5ರಿಂದ ಮಾತ್ರ ಭಾಗವಾಗುತ್ತದೆ, 3ರಿಂದ ಸಾಧ್ಯವಿಲ್ಲ. ಆದ್ದರಿಂದ ಇದು 15ರಿಂದ ಭಾಗವಾಗುವುದಿಲ್ಲ. ಆದ್ದರಿಂದ ಈ ಕೆಲವು ನಿಯಮಗಳು ಮತ್ತು ಸಲಹೆಗಳನ್ನು ನೀವು ಭಾಜ್ಯತೆಯನ್ನು ಪರೀಕ್ಷಿಸಲು ಬಳಸಬಹುದು. ಮುಖ್ಯವಾಗಿ ನೀವು ಅವಿಭಾಜ್ಯ ಗುಣಕಗಳು ಅಥವಾ ಲಘುತ್ತಮ ಸಾಮಾನ್ಯ ಅಪವರ್ತ್ಯ ಅಥವಾ ಮಹತ್ತಮ ಸಾಮಾನ್ಯ ಅಪವರ್ತನ ಕಂಡುಹಿಡಿಯುವಾಗ.